ಆರೋಗ್ಯ ಪೌಡರ್ಗೆ ನಾನು ಜವಾಬ್ದಾರಿ ಅಲ್ಲ. 15ನೇ ತಾರೀಕು ಜೂನು ಬೆಳಗ್ಗೆ 11 ಗಂಟೆಗೆ ಮೈಸೂರಲ್ಲಿ ಮೀಟಪ್ಪು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಒಂದು ಸತ್ಯನಾರಾಯಣ ಪೂಜೆಗೆ ಹೊರಟಿದ್ದೆ. ನನಗೆ ತುಂಬ ಜನ ಬಂದು ನಂದು ಬಿಸ್ನೆಸ್ ನಂಬರು ಆರ್ಡ್ರ್ ಕೊಡೋಕೆ ಒಂದು ನಂಬರ್ ಹೋಗ್ತಾ ಇರುತ್ತಲ್ಲ, ಆ ನಂಬರ್ ಬಂದು ತುಂಬ ಜನ ಹೇಳ್ತಾ ಇದ್ರು, ನೀವು ವೆಯ್ಟ್ ಲಾಸ್ ಪೌಡರ್ದು ಸಾಮಗ್ರಿಗಳನ್ನ ಯಾಕೆ ತೋರಿಸಿದ್ರಿ, ಬೇರೆ ಚಾನಲ್ ಅವರೆಲ್ಲ ನನ್ನ ಹೆಸ್ರು ಹೇಳಿನೇ ಮಾಡ್ತಾ ಇದ್ದಾರಂತೆ. ನಂದಿನಿ ಬೆಣ್ಣೆಕೃಷ್ಣ ಚಾನಲ್ ಅವ್ರು ಹೇಳಿದ್ರು, ಅವರು ಜಾಸ್ತಿ ಕ್ವಾಂಟಿಟಿ ಹಾಕಿದ್ದಾರೆ, ನಾವು ಕಡಿಮೆ ಕ್ವಾಂಟಿಟಿಲಿ ಹಾಕ್ಬಿಟ್ಟು ನಿಮಗೆ ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ, ನೀವು ಯಾಕೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬಾರ್ದು ಹಾಗೆ ಹೀಗೆ ಅಂತ ಹೇಳಿದ್ರು. ನಾನೊಂದು ಮಾತು ಹೇಳ್ತೀನಿ, ದೇವ್ರು ಎಷ್ಟು ಹೊಟ್ಟೆ ನಮಗೆ ತಿನ್ನಕ್ಕೆ ಶಕ್ತಿ ಕೊಟ್ಟಿದ್ದಾನೆ ಅಷ್ಟೇ ನಾನು ತಿನ್ನಕ್ಕೆ ಸಾಧ್ಯ ಆಗೋದು. ನಾನು ಈಗಲೇ ಹೇಳ್ತಾ ಇದ್ದೀನಿ, ನನಗೆ 50 ಮೇಲೆ ಆರ್ಡ್ರ್ ತೊಗೊಳಕ್ಕಾಗ್ತಾ ಇಲ್ಲ, ಜಾಸ್ತಿ ತೊಗೊಳಕ್ಕಾಗ್ತಾ ಇಲ್ಲ. ಯಾಕಂದರೆ ತುಂಬ ನಿಭಾಯಿಸೋಕೆ ಕಷ್ಟ. ಪ್ಯಾಕಿಂಗ್ ಮಾಡೋಕ್ಕೆಲ್ಲ ಬೇರೆಯವ್ರು ಬಂದ್ರೂ ಉರಿಯೋದು ಐಟಮ್ ಉರಿಯೋದೇ ಎಷ್ಟೊತ್ತಾಗುತ್ತೆ ಅಂದರೆ, ಉರಿಯೋದು ಎಷ್ಟು ಅಳತೆ ಪ್ರಮಾಣದಲ್ಲಿ ಹಾಕಬೇಕು ಅಂತ ನನಗೊಬ್ಳು ಗೊತ್ತಿರುತ್ತೆ. ಅದನ್ನು ನಾವು ಬೇರೆ ಕೆಲಸದವ್ರ ಮುಖಾಂತರ ಎಲ್ಲ ಮಾಡ್ಸೋಕ್ಕಾಗಲ್ಲ. ಯಾಕಂದರೆ ಅವ್ರು ಹೇಗೆ ಉರಿತಾರೋ ಏನೋ ಗೊತ್ತಿಲ್ಲ. ಉರಿಯೋದ್ರಲ್ಲೂ ತುಂಬ ನೀಟಾಗಿ ಉರಿಬೇಕು, ಅದೇ ಮೇಯ್ನ್ ಇರೋದು. ಸಾಮಾನು ಹಾಕೋದ್ಕಿಂತ ಉರಿಯೋದೇ ಮೇಯ್ನ್ ಇರೋದು. ಅದಕ್ಕೋಸ್ಕರ ನಾನು ಯಾರಿಗೂ ಅದನ್ನು ಕೆಲಸದವ್ರ ಮೇಲೆ ಬಿಡೋಕ್ಕಾಗಲ್ಲ, ನಾನೇ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಎಲ್ಲರೂ ಬಂದು ನನ್ನ ಹತ್ರ ಹೇಳ್ತಾಯಿದ್ರು, ನೀವು ಅವ್ರ ಬಗ್ಗೆ ಹೇಳಿ, ನೀವು ಅವ್ರಿಗೆ ಕಂಪ್ಲೇಂಟ್ ಮಾಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಯಾಕೆ ನನ್ನ ಹೆಸರು ಬಳಸ್ತಾ ಇದ್ದೀರಾ ಅಂತ ಹೇಳಿ ಅಂದರು. ನಾನು ಅದಕ್ಕೆ ಅಂದೆ, ನೋಡಿ ನಾನು ಏನು ಯಾವುದು ಏನು ಹೇಳೋಕ್ಕೋಗಲ್ಲ, ಅವ್ರವ್ರ ಇಷ್ಟ. ನಾನು ಹೇಳಿದ್ದೀನಿ ಮನೇಲಿ ಮಾಡ್ಕೊಳ್ಳಿ ನೀವು ಅಂದಿದ್ದೀನಿ. ದಯವಿಟ್ಟು ನೀವು ಮನೇಲಿ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಇಲ್ಲ ನೀವು ನಮ್ಮ ರೆಸಿಪಿ ಅಂತ ಹೇಳಿ, ನನ್ನ ಹೆಸ್ರು ಹೇಳಿ ಇದು ಮಾಡಬೇಡಿ. ಯಾಕಂದರೆ ನಿಮ್ಮ ಹತ್ರ ತೊಗೊಂಡಿರೋರು ವೆಯ್ಟ್ ಲಾಸ್ ಆಗಿಲ್ಲ ಅಂತ ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡ್ತಿದ್ದಾರೆ. ನಾನೇನು ಮಾಡೋಕ್ಕಾಗಲ್ಲ, ಅದು ನಾನು ಜವಾಬ್ದಾರಿ ಅಲ್ಲ. ನನ್ನ ಹತ್ರ ತೊಗೊಂಡಿರೋರಿಗೆ ತುಂಬ ಜನ ನಿಮಗೆ ವಾಯ್ಸ್ ರೆಕಾರ್ಡು ಹಾಕ್ತಾಯಿದ್ದೀನಿ, ಫೋಟೋಗಳು ಹಾಕ್ತಾಯಿದ್ದೀನಿ. ನಾನು ನನ್ನ ಹತ್ರ ಬಂದು ಹೇಳ್ದವ್ರದ್ದೆಲ್ಲ ಪ್ರತಿಯೊಂದು ನಾನು ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಇಷ್ಟು ಕಡಿಮೆ ಆಯಿತು, ಇಷ್ಟು ಕಡಿಮೆ ಆಯಿತು. ಇದೊಂದು ವೀಡಿಯೋಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರ್ಯಾರು ತೊಗೊಂಡಿದ್ದೀರಾ, ನಿಮ್ಗೇನು ಒಳ್ಳೇದಾಯಿತು, ಎಣ್ಣೆ ಆಗಲಿ ಪ್ರತಿಯೊಂದು. ನಾನು 7 ಐಟಮ್ ಮಾಡ್ತಿದ್ದೆ, ಮೊನ್ನೆಯಿಂದ ಕಷಾಯ ಪೌಡ್ರು ಶುರು ಮಾಡಿದ್ದೀನಿ. ಅದನ್ನು ಯಾರು ತೊಗೊಂಡಿದ್ದಾರೆ, ಯಾರಿಗೂ ಒಳ್ಳೇದಾಯಿತು, ಏನಾಯಿತು ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಾಯಿತು ಅಂತ. ತುಂಬ ಜನ ಎಣ್ಣೆ ಎಲ್ಲ ತೊಗೊಂಡಿರೋರು ರಿಪೀಟ್ ರಿಪೀಟ್ ತೊಗೊಳ್ತಾ ಇದ್ದಾರೆ. ಯಾಕಂದರೆ ಒಂದು ಪ್ರಾಡಕ್ಟ್ ನಾವು ಒಂದ್ಸರಿ ಒಂದು ಹೋಟ್ಲಿಗೆ ಹೋದರೆ ಒಂದು ಟೇಸ್ಟ್ ನೋಡ್ತೀವಿ, ಟೇಸ್ಟ್ ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂದರೆ ಇನ್ಮೇಲೆ ಆ ಹೋಟ್ಲಿಗೆ ಹೋಗಲ್ಲ. ಅದೇ ರೀತಿ ನನ್ನ ಹತ್ರ ತೊಗೊಂಡು ಅವರು ಚೆನ್ನಾಗಿಲ್ಲ ಅಂತ ಅಂದಿದ್ರೆ ಅವರು ತಿರ್ಗಾ ತೊಗೊಳ್ತಾ ಇರಲಿಲ್ಲ, ನನ್ನ ಹತ್ರ ರಿಪೀಟ್ ರಿಪೀಟ್ ತೊಗೊಳ್ತಾ ಇದ್ದಾರೆ. ದಯವಿಟ್ಟು ಹೇಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಈ ವಿಡಿಯೋ ಕಮೆಂಟ್ ಮಾಡಿ, ನಾವು ತೊಗೊಂಡಿದ್ವು ನಮ್ಗೆ ಚೆನ್ನಾಗಾಯಿತು, ಇಲ್ಲ ನಿಮ್ಗೆ ಏನು ಅನ್ನಿಸ್ತು, ಚೆನ್ನಾಗಿಲ್ವಾ, ಚೆನ್ನಾಗಾಯ್ತಾ, ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ನನ್ನ ಹೆಸರು ನೀವು ಮಾಡಿ, ನಾನೇನು ನಿಮ್ಗೆ ಅಡ್ಡಿ ಬರಲ್ಲ, ನಾನು ಮಾಡಿ, ಆದರೆ ನನ್ನ ಹೆಸರು ಬಳಸ್ಕೊಬೇಡಿ, ದಯವಿಟ್ಟು ದಯವಿಟ್ಟು ನನ್ನ ಹೆಸರು ಬಳಸ್ಕೊಬೇಡಿ. ನಾನೇ ಒಬ್ರದ್ದು ವಿಡಿಯೋ ನೋಡಿದೆ, ಚಕ್ಕೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಚಪ್ಪಟೆದೆ ಮಾಮೂಲಿ ನಾವು ಅಡುಗೆಗೆ ಬಳಸ್ತೀವಲ್ಲ ಆ ಚಕ್ಕೆ ತೋರಿಸಿದ್ರು.
ನಾನೇ ನೋಡಿದೆ ಒಬ್ಬರು ಚಾನಲ್ ಹೆಸರೆಲ್ಲ ನಾನು ಹೇಳಲ್ಲ, ಚಪಾತಿ ಚಕ್ಕೆ ತೋರಿಸಿದ್ರು. ಆಮೇಲೆ ನಾನು ಹಾಕಿರೋ ಐಟಮ್ ಅಷ್ಟು ಅವ್ರು ತೋರಿಸಿಲ್ಲ. ದಯವಿಟ್ಟು ನೀವು ಮಾಡಿ, ನಾನು ಬೇಡ ಅಂತ ಕೇಳ್ಕೊಳ್ಳಲ್ಲ, ಆದರೆ ನನ್ನ ಹೆಸರು ಬಳಸ್ಕೊಬೇಡಿ. ನನ್ನ ಹೆಸರು ಬಳಸ್ಕೊಂಡು ನನ್ನ ಏನೋ ಒಂದು ಚೂರು ಹೆಸರು ಮಾಡಬೇಕು ಅಂತ ನಾನು ಯೂಟ್ಯೂಬಿಗೆ ಬಂದಿದ್ದೀನಿ. ಎಲ್ಲರೂ ಚೆನ್ನಾಗಿದೆ ನಾನು ಮಾಡ್ತಿರೋ ಪ್ರಾಡಕ್ಟು ಅಂತಿದ್ದಾರೆ. ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಹೆಸ್ರನ್ನ ಮಾತ್ರ ಹಾಳು ಮಾಡಬೇಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ನೀನು ಮಾಡೋದಕ್ಕಾಗಲಿ ನಾನು ಏನು ಕಂಪ್ಲೇಂಟು ಮಾಡಲ್ಲ, ನನ್ನ ಹೆಸರು ಒಳ್ಳೆ ರೀತಿಲಿ ಬಳಸ್ಕೊಳ್ಳಿ. ಆದರೆ ಅವರು 15-20 ಕೆಜಿ ಪ್ರಮಾಣದಲ್ಲಿ ಹೇಳಿದ್ದಾರೆ, ನಾವು 1/4 ಕೆಜಿ ಅರ್ಧ ಕೆಜಿಲಿ ಮಾಡಿ ತೋರಿಸ್ತೀವಿ, ನಾವು ಮಾಡಿಕೊಡ್ತಾ ಇದ್ದೀವಿ ಅಂತ. ನೀವು ಮಾಡಿಕೊಡಿ, ನನ್ನ ಹೆಸರು ಬಳಸ್ಕೊಂಬೇಡಿ, ಇಷ್ಟೇ ನಾನು ಹೇಳೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ತೊಗೊಂಡಿರೋರು ಇದು ಕಮೆಂಟ್ ಮಾಡಿ. ಮತ್ತು ನನ್ನ ಹತ್ರ ವೆಯ್ಟ್ ಲಾಸ್ ತೊಗೊಂಡಿರೋರು ಏನಿದ್ರು ನನ್ನ ಹತ್ರ ಬಂದು ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನೀವು ಬೇರೆಯವ್ರ ಹತ್ರ ತೊಗೊಂಡು ಬಂದು ನಾವು ವೆಯ್ಟ್ ಲಾಸ್ ಆಗಲಿಲ್ಲ ಅಂತಂದರೆ ನಾನು ಜವಾಬ್ದಾರಿ ಇಲ್ಲ, ಇಷ್ಟೇ. ಅದಕ್ಕೋಸ್ಕರ ಅರ್ಜೆಂಟ್ ಆಯಿತು, ಮಗಳೇ ಕ್ಯಾಬ್ ಬುಕ್ ಮಾಡು ಅಂದೆ, ಬುಕ್ ಮಾಡಿಬಿಡ್ತಾಳೆ. ಸಣ್ಣದೊಂದು ವೀಡಿಯೋ ಮಾಡಿ ಹಾಗೆ ಅಪ್ಲೋಡ್ ಮಾಡೋಣ ಅಂತ ಹೊರಟೆ. ಇವತ್ತು ಶನಿವಾರ 14ನೇ ತಾರೀಕು, ನಾಳೆ ಬೆಳಗ್ಗೆ ಭಾನುವಾರ ಮೀಟಪ್ ಇದೆ ಮೈಸೂರಲ್ಲಿ 11 ಗಂಟೆಗೆ ವರಹ ಗೇಟು ಅಲ್ಲಿ. ಯಾರಿಗಾಗುತ್ತೆ ತೊಂದರೆ ಮಾಡ್ಕೊಂಡು ಬರೋದು ಬೇಡ, ಆಗೋರು ಖಂಡಿತ ಬನ್ನಿ, ಮಾತಾಡೋಣ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ನನ್ನ ಹತ್ರ ಏನು ಪ್ರಾಡಕ್ಟ್ ತೊಗೊಂಡಿದ್ರು ಒಂದು ಕಮೆಂಟ್ ಮಾಡಿ, ಹೇಗಾಯಿತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಮೇಲೆ ಪ್ರೀತಿ ಇದ್ದರೆ ಖಂಡಿತ ಮಾಡ್ತೀರಲ್ವ. ಧನ್ಯವಾದಗಳು. ಜೈ ಶ್ರೀರಾಮ್.